ಈ ವಾಹನ ತಿರುಪತಿಯಿಂದ ತುಮಕೂರಿಗೆ ಬಂದಿರೋದು. ಡೀಸೆಲ್ ಹಾಕಿಸ್ಕೊಂಡು ಗಾಡಿ ರ್ಯಾಂಪಿಗೆ ಬಂದು ನಾವು ಡೈಲಿ ಚೆಕ್ ಮಾಡ್ತಾ ಇರ್ತೀವಿ. ನಾವು ಚೆಕ್ ಮಾಡಬೇಕಾದ್ರೆ ಏನೋ ಬ್ಲಡ್ ಬಿದ್ದಿತ್ತು. ನಾನು ನೋಡಿದಾಗ ಇದು ಕೋತಿ ಮೇಲ್ಗಡೆ ಸಿಗಾಕೊಂಡಿತ್ತು. ನಾನು ಸತ್ತಿದೆ ಅಂತ ತಿಳ್ಕೊಂಡು ಬೇರೆ ಸಹಪಾಠಿಗಳು ಕರೆದು ನೋಡಿದಾಗ ಬದುಕಿತ್ತು ಅದು. ಸ್ವಲ್ಪ ತಿನ್ನೋದಕ್ಕೆ ಬಾಳೆಹಣ್ಣೆಲ್ಲ ಕೊಟ್ವಿ. ಅದು ಬಾಳೆಹಣ್ಣು ಇಸ್ಕೊಳುತ್ತೆ, ತಿನ್ನೋದಕ್ಕೆ ಆಗ್ತಾ ಇರಲ್ಲ. ಸ್ವಲ್ಪ ಎಡಗ ಬಲಗೈ ಎಲ್ಲ ಕಟ್ಟಾಗಿದೆ, ಮುರಿದೋಗಿದೆ, ಬಾಯಿನೂ ತೆಗಿಯೋಕ್ಕಾಗ್ತಾ ಇಲ್ಲ. ಅಷ್ಟು ನೋಡಿ ನಾವು ಇವ್ರಿಗೆ ವನ್ಯಜೀವಿ ಸಂರಕ್ಷಣೆ ಫೋನ್ ಮಾಡಿ ಕರೆ ಮಾಡಿದ್ದಕ್ಕೆ ನಮಗೆ ಬೆಲೆ ಕೊಟ್ಟು ಬಂದು ಇಲ್ಲಿ ಅದನ್ನ ಸಂರಕ್ಷಣೆ ಮಾಡಿದ್ದಾರೆ. ಇಷ್ಟು ಹೇಳೋದು ನಾನು ಇದು ಮಾಡಿ.